ಹೇಳ್ದಾರೇನಪ್ಪ ನಿಂಗೆ ಗೊತ್ತು?
ಇರಲಿ, ನಿಮಗೂ ಒಂದು ಅವಕಾಶ ಕೊಟ್ಬಿಡೋಣ. ನಿಧಾನವಾಗಿ ಯೋಚನೆ ಮಾಡಿ. ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಸ್ವಾಮಿ ಭಗವಾನ್ ಶರಣಂ ಭಗವತಿ ಶರಣಂ. ಹದಿನೆಂಟು ಮೆಟ್ಟಿಲು ನಿನಗಪ್ಪ, ನಿನ್ನ ಪಾದ ಕಮಲವು ನಮಗಪ್ಪ. ಹದಿನೆಂಟು ಮೆಟ್ಟಿಲು ನಿನಗಪ್ಪ, ನಿನ್ನ ಪಾದ ಕಮಲವು ನಮಗಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಪಂದಳ ರಾಜನು ನೀನಪ್ಪ, ನಿನ್ನ ಪಾದ ಮಹಿಮೆ ಅಧಿಕವಪ್ಪ. ಪಂದಳ ರಾಜನು ನೀನಪ್ಪ, ನಿನ್ನ ಪಾದ ಮಹಿಮೆ ಅಧಿಕವಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ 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 ಅಯ್ಯಪ್ಪ. ಹರಿಹರ ಸುತನು ನೀನಪ್ಪ, ಹರಿಹರ ಸುತನು ನೀನಪ್ಪ, ಅಯ್ಯಪ್ಪನಾಗಿ ಬಂದೆಯಪ್ಪ. ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಹದಿನೆಂಟು ಮೆಟ್ಟಿಲು ನಿನಗಪ್ಪ, ನಿನ್ನ ಪಾದ ಕಮಲವು ನಮಗಪ್ಪ. ಹದಿನೆಂಟು ಮೆಟ್ಟಿಲು ನಿನಗಪ್ಪ, ನಿನ್ನ ಪಾದ ಕಮಲವು ನಮಗಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣ ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಇವರೆಲ್ಲೋ ರೂಢಿ ಆಗಿಲ್ಲ, ನೀವು ಗೆಜ್ಜೆ ಬಿಟ್ಟು ಎಲ್ಲೂ ಹೋಗಿಲ್ಲ ಅಂತ ಕಾಣ್ತದೆ. ಅಲ್ಲ ರೀ, ಇಡೀ ಕರ್ನಾಟಕನೇ ಅಯ್ಯಯ್ಯಪ್ಪೋ ಅಯ್ಯಪ್ಪೋ ಅಂತ ಹೋಗಿ ಅಲ್ಲಿ ಬೆಟ್ಟ ಹತ್ತವ್ರೆ.
ಕೇರಳದಲ್ಲಿ ಬಿದ್ದವರೆಲ್ಲ.
ನೀವಿನ್ನ ಬಡ್ಕೊಂಡ್ರು ಅಯ್ಯಪ್ಪ ಅನ್ನಲ್ವಲ್ಲ.
ಎಲ್ಲ ಗಂಡಸ್ರೆಲ್ಲ ಜೋರಾಗಿ ಅಂತಾರೆ ಹೆಂಗಸ್ರು ಮೆತ್ಕೊಂತವ್ರೆ ಅವ್ರದ್ದು ಸ್ವರನೇ ನಿಮ್ಗೆ ಕೇಳ್ತಾ.
ನೋಡ್ರಿ ಸಪೋರ್ಟ್ ಹೆಂಗದೆ. ಆ? ನೀವು ಪಕ್ಕಾ ಅವ್ರ ಪಕ್ಷದವ್ರು ಕಂಡ್ರಿ ನೀವು.
ಹೇಳಿ.
ನೋಡಿ ಗುರುಗಳೇ, ನಿಮ್ಗೆ ಯಾವ್ದು ಇಷ್ಟ ಬರ್ತದೆ ನೋಡಿ ಮಾಡಿ.
ಪ್ರೇಕ್ಷಕರ ಅಪ್ಪಣೆಯಂತೆ ಹನುಮದ್ ವಿಲಾಸ ಮಾಡಿ.
ಪ್ರೇಕ್ಷಕರ ಅಪ್ಪಣೆಯಂತೆ
ಗುರುಗಳೇ, ಹನುಮದ್ ವಿಲಾಸ ಇಲ್ಲ ಅಂದ್ರೆ ಸೀತಾ ಕಲ್ಯಾಣ, ಎರಡರಲ್ಲಿ ಒಂದು.
ಸೀತಾ ಕಲ್ಯಾಣ ಮಾಡು ಅಂತ
ಜಟಾಯು ಮೋಕ್ಷ ಆದರೂ ಮಾಡಿ.
ಸೀತಾ ಕಲ್ಯಾಣ ಮಾಡಿ ಸುಮ್ಮನೆ
ಸೀತಾ ಕಲ್ಯಾಣ
ಚೆನ್ನಾಗಿಲ್ವಾ? ಕಷ್ಟದಾಗಿರ್ಬೇಕು, ಕಷ್ಟದಾಗಿರ್ಬೇಕು.
ಆಗ್ಬೋದು.
ಅದು ಇಲ್ಲ ಹನುಮದ್ ವಿಲಾಸ ಯಾವ್ದಾರ
ನಿಮ್ಮ ಎರಡರಲ್ಲಿ ಯಾವ್ದು ನಿಮ್ಗೆ ಅನುಮತಿ ಸರಿ ಇಲ್ಲ ಅಂತ ಕಾಣ ಸರಿ ಅಂತ ಕಾಣಿಸ್ತಾ ಅದು ಮಾಡಿ.
ಸೀತಾ ಕಲ್ಯಾಣ ಮಾಡೋಣ
ಮಾಡಿ ಅದನ್ನೇ.
ಇಲ್ಲ ಜಟಾಯಿ ಮೋಕ್ಷನ? ಮೋಕ್ಷದ ಕಥೆ ಅಂದರೆ ಜಟಾಯಿ ಮೋಕ್ಷ ಮಾಡೋಣ ಬಿಡಿ, ತಾವೇ ಮೋಕ್ಷ ಆಗಬೇಕು.
ಅವ್ರೇನು ಕಷ್ಟಪಟ್ಟರು, ಏನಾಯಿತು ಅನ್ನೋದು ನೋಡಿ.
ಆ
ಏನು ಕಷ್ಟಪಟ್ಟರು ಅವರು, ಎಲ್ಲಿಂದ ಬಂದರು, ಏನಾಯಿತು ಅನ್ನೋದು ಲೆಕ್ಕ ನೋಡ್ಕೊಂಬನ್ನಿ.
ಹೌದು, ಜಗದ್ರಕ್ಷಕನಾಗ್ತಕ್ಕಂಥ ರಾಮಚಂದ್ರನ ಚರಿತ್ರೆ, ರಾಮನಾಮ ಮಹಿಮೆ. ರಾಮದೇವರು ರಾಜಾದಿ ರಾಜನಿಗೆ ಮಗನಾದರೂ ಕೂಡ ಜ್ಯೇಷ್ಠ ಕುಮಾರನಾಗಿ ಪಟ್ಟಾಭಿಷಕ್ತನಾಗಿ ಮುದ್ರೆ ಉಂಗುರವನ್ನು ಇಟ್ಟುಕೊಂಡು ವಜ್ರಕಿರೀಟ ಧರಿಸಿಕೊಂಡು ರಾಜನಾಗಬೇಕಾದವನು ಕಾಡಿಗೆ ಬರಬೇಕಾಯಿತು. ಯಾತಕ್ಕೋಸ್ಕರ? ಪಿತೃವಾಕ್ಯ ಪರಿಪಾಲನೆ, ತಂದೆ ತಾಯಿಗಳನ್ನು ಮಕ್ಕಳಾದವರು ಯಾವ ರೀತಿ ಪಾಲನೆ ಮಾಡಬೇಕು, ತಂದೆ ತಾಯಿಗಳಾದಂಥವರಿಗೆ ಮಕ್ಕಳು ಏನು ಗೌರವವನ್ನು ಕೊಡಬೇಕು. ಅದಕ್ಕೆ ಹೇಳ್ತಾರೆ ಆ ಪರಮಾತ್ಮನಿಗೆ ಆದರ್ಶ ಮಾನವ, ಮಾನವ ಅವತಾರದ ರೂಪದಲ್ಲೂ ಕೂಡ ಆದರ್ಶ ಮಾನವ, ಜಗತ್ತಿಗೆ ಆದರ್ಶವನ್ನು ಕೊಟ್ಟಂಥವನೇ ರಾಮದೇವ. ಅದಕ್ಕೋಸ್ಕರವಾಗಿ ಜಟಾಯು ಮೋಕ್ಷ.
ನೋಡಪ್ಪ, ನಿಮ್ಗೆ ಇಷ್ಟ ಯಾವ್ದು ಬೇಕು ಅದು ಸೀತಾ ಕಲ್ಯಾಣ ಯಾವ್ದು
ಸೀತಾ ಕಲ್ಯಾಣನೇ ಮಾಡಿ.
ಹೌದಾ?
ಯಾವ್ದು ಬೇಕು ಅದು ಹೇಳಿ, ಒಂದೆಲ್ಲ ಒಂದು ಹೇಳ್ಬೋದು.
ಸೀತಾ ಕಲ್ಯಾಣ. ಹಿರಿಯರ ಅಪ್ಪಣೆ ಮೇರೆಗೆ ಈ ದಿವಸ ಜಗದ್ರಕ್ಷಕನಾಗ್ತಕ್ಕಂಥ ಭಗವಂತನ ಚರಿತ್ರೆ, ಆ ಮಹಾತಾಯಿ ವೈಕುಂಠದ ಅರಸಿ ಈ ನಮ್ಮ ಭೂತಳಕ್ಕೆ ಬಂದು ಅವತರಿಸ್ತಕ್ಕಂಥ ಸೀತೆ ಎಂಬ ಹೆಸರಿನಿಂದ ಅವತರಿಸಿ ತಾನು ಬಾಳಿ ಬದುಕಿದಂಥ ಕತೆ ರಾಮದೇವರೊಡನೆ
ಚೇರ್ ಬೇಕಿದು.
ಬೇರೆ. ಸೀತಾ ಕಲ್ಯಾಣ ಎಂಬಂತಹ ಕಥೆಯನ್ನ ರಾಮ ಮಂತ್ರವ ಜಪಿಸೋ ಲೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ ಲೇ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ನೆತ್ತಿ ಕೇಳಲು ಬೇಡ. ಹೌದಪ್ಪ. ಆ ಮಂತ್ರ ಈ ಮಂತ್ರ ನೆತ್ತಿಗೆಡಲು ಬೇಡ. ಸೋಮಶೇಖರ ತನ್ನ ಬಾಮೆಗೆ ಹೇಳಿದ ಮಂತ್ರ, ಸೋಮಶೇಖರ ತನ್ನ ಬಾಮೆಗೆ ಹೇಳಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಲೇ ಮನುಜ, ರಾಮ ಮಂತ್ರವ ಜಪಿಸೋ. ಕುಲಹೀನನಾದರೂ ಹೋಗಿ ಜಪಿಸುವ ಮಂತ್ರ ನಾ ಕುಲಹೀನನಾದರೂ ಹೋಗಿ ಜಪಿಸುವ ಮಂತ್ರ, ತಮ್ಮ ವಿಭೀಷಣಗೆ ಪಟ್ಟ ಕಟ್ಟಿದ ಮಂತ್ರ, ತಮ್ಮ ವಿಭೀಷಣಗೆ ಪಟ್ಟ ಕಟ್ಟಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಲೇ ಮನುಜ, ರಾಮ ಮಂತ್ರವ ಜಪಿಸೋ. ನೀನು ಆ ಮಂತ್ರ ಈ ಮಂತ್ರ ಕಂಚಿ ಕಾಳಾಸ್ತಿ ಮೊದಲೇ ಮೀನಾಕ್ಷಿ ಎಲ್ಲೋ ಓಡಾಡಕ್ಕೆ ಹೋಗ್ಬೇಡ. ರಾಮನಾಮವನ್ನು ಜಪನೆ ಮಾಡು. ರಾಮ ಮಂತ್ರವನ್ನು ನೀನು ಜಪಿಸಿದ್ಯಾ ಆದರೆ ಕುಲಕೋಟಿಗಳು ಎತ್ತಾತ ಮುತ್ತಾತರು ಕೂಡ ನಿಮ್ಮ ವಂಶವೇ ಪಾವನವಾಗುತ್ತೆ ಅಂತ ಹೇಳಿದ್ದಾರೆ. ಸೋಮಶೇಖರ ಕೈಲಾಸವಾಸನಾದ ಶಿವತಾನು ತನ್ನ ಸತಿಯಾದ ದಾಕ್ಷಾಯಿಣಿಗೆ ಬೋಧನೆ ಮಾಡಿದಂಥ ಮಂತ್ರ ರಾಮತಾರಕ ಮಂತ್ರ. ಆ ರಾಮತಾರಕ ಮಂತ್ರವನ್ನ ನಾವೆಲ್ಲರೂ ಹೇಳಿ ಕೇಳಿ ಧನ್ಯರಾಗೋಣ. ಕಥಾಭಾಗವನ್ನು ಶುರು ಮಾಡಿದ ಮುಂಚೆ ನನ್ನ ಪರಮಪೂಜ್ಯ ವಿದ್ಯಾಗುರುಗಳಾದ ದಿವಂಗತ ಕೆ ಎಸ್ ಮಹದೇವ ಶಾಸ್ತ್ರಿಗಳ ಚರಣಾರವಿಂದಕ್ಕೆ ನನ್ನ ಅನಂತ ವಂದನೆಗಳನ್ನು ಸಮರ್ಪಣೆ ಮಾಡಿ ಕಥಾಭಾಗವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಜೈ ಇಂದಿರಾರಮಣ ಗೋವಿಂದ. ಯಶೋದಮ್ಮನವರ ಆತ್ಮಕ್ಕೆ ಶಾಂತಿ.
ಗೋವಿಂದ ಗೋವಿಂದ ಅಂದವ್ರು ಮಾತ್ರ ಒಳ್ಳೇದು ಮಾಡೋ ಗೋವಿಂದ. ಇಲ್ದೇ ಇರೋರೆಲ್ಲ ಹೆಂಗ್ ಹೆಂಗ್ ಕುಂತಿರೋ ಹಂಗಂಗೆ ಕುಂತ್ಕೊಳ್ಳೋ ಗೋವಿಂದ. ನಾನು ಹೇಳ್ದ ಅಂದ್ಬಿಟ್ಟು ಕುಂತ್ಕೊಬಿಟ್ರಿ. ಮೆರೆವ ಪುರದೊಳೋ ಬಿರಿಯವ ನೆನೆಸಿ ಪರಮ ಪುರುಷ ಹರಿ ಚರಿತವ ಪಾಡೆ ಪಾಡಿ ಪುಗಳಲತಿ ಮೋದವೆನಿಪುದು, ಪಾಡಿ ಪುಗಳಲತಿ ಮೋದವೆನಿಪುದು ತುಳಸಿನ ಭಾಗ್ಯ ಸುಖಾದಕವೋ. ರಾಮ ಖರೆ ಜಯ ರಾಮ ಖರೆ ರಾಮ ರಾಮ ಜಯ ರಾಮ ಖರೆ ರಾಮ ರಾಮ ಜಯ ರಾಮ ಖರೆ ರಾಮ ರಾಮ ಜಯ ರಾಮ ಖರೆ ರಾಮ ಖರೆ ಜಯ ರಾಮ ಖರೆ. ಸ್ಥಿತಿಯೊಳಗತಿಶಯ ರಾಮನಾಮವು ಸ್ಥಿತಿಯಳು ತಾವು ಮೆರೆಯುವುದೋ. ಸ್ಥಿತಿಯೊಳಗತಿಶಯ ರಾಮನಾಮವು ಅತಿಶಯದಿಂದಲಿ ಮೆರೆಯುವುದು. ಕೇಳಿದವರಿಗೆ ಭಾಗ್ಯವು ಬರುತ್ತ ಕರುಣಿಪನು ಆ ರಾಮನುತ. ರಾಮ ಖರೆ ಜಯ ರಾಮ ಖರೆ. ನಮೋ ನಾರಾಯಣ. ಪಾಲ್ಗಡಲೊಳಗೆ ಶೇಷ ಶಯನ ತಲ್ಪದಲ್ಲಿ ಶ್ರೀಹರಿತಾಪ ಬಳಿದಿರಲು ಲಕುಮಿಪತಿ ಪಾದ ಸೇವೆಯ ಕೈಯೇ. ಯಾವ ಕ್ಷೀರಸಾಗರದಲ್ಲಿ ಭಗವಂತ ಶ್ರೀಹರಿ ಆನಂದ ಪರವಶನಾಗಿ ಶೇಷಶಯನ ತಲ್ಪದಲ್ಲಿ ಸರ್ಪವನ್ನೇ ಹಾಸಿಗೆಯನ್ನಾಗಿ ಮಾಡಿಕೊಂಡು ಪರಮಾತ್ಮ ವೈಕುಂಠದಲ್ಲಿ ಮಲಗಿದ್ದಾರೆ. ಯಾವ ಮಹಾತಾಯಿ ಲಕ್ಷ್ಮೀದೇವಿ ಪತಿಪಾದ ಸೇವೆ ಮಾಡ್ತಾ ಇದ್ದಾಳೆ.
ಮಾತು ಮಾತು ಏಯ್
ನೋಡಿ, ನೀವು ಸಪೋರ್ಟ್ ಮಾಡೋದು ಹಿಂಗೆ, ನೀವು ಸಪೋರ್ಟ್ ಮಾಡಿದ್ಕೆ ಅವ್ರ ಬಲ ಬಂತವ್ರಿಗೆ.
ಒಳಗೆ ಮಾತು ಜಾಸ್ತಿ.
ಹೊರಗಡೆ ಯಾರು ಮಾತಾಡಬೇಡಿ.
ಏನದು ಮಾತು?
ಎಷ್ಟು ಮಾತಾಡೋದು ನಮ್ಮ ಭಂಗ ತೀರಲ್ಲ, ನಮ್ಮ ಕಷ್ಟ ನಿವಾರಣೆ ಆಗಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಚಿಂತೆ, ಒಂದೊಂದು ದುಃಖ, ಒಂದೊಂದು ದುಮ್ಮಾನ. ನೀವು ಯಾರನ್ನಾರ ಇಲ್ಲಿ ಎಬ್ಬರಿಸಿ ಕೇಳಿ, ನಾನು ಸುಖವಾಗಿದ್ದೀನಿ ಅಂದ್ರೆ ಒಬ್ರಿಗೆ ಎಬ್ಬರಿಸಿ ಮಾಡಕ್ಕೆ ಒಬ್ಬೊಬ್ಬರಿಗೊಂದು ಚಿಂತೆ ಇದ್ದೇ ಇದೆ. ಅದಕ್ಕೆ ಹೇಳ್ತಾರೆ, ಚಿಂತೆಯನ್ನು ಬಿಟ್ಟು ಶ್ರೀ ಹರಿಯನ್ನು ನೆನೆ ಮನವೇ. ನೀ ಯಾಕೆ ಚಿಂತೆ ಮಾಡ್ತೀಯಾ? ನೀನು ಎಷ್ಟೇ ಚಿಂತೆ ಮಾಡಿದ್ರು ಕೂಡ ನಿನ್ನ ಆನತಿಯಂತೆ ಇಲ್ಲೆಲ್ಲೇನು ನಡೆಯೋದಿಲ್ಲ, ಎಲ್ಲವೂ ಅವನಿಚ್ಛೆಯಂತೆ ನಡಿಬೇಕು. ಹಾಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ, ಆತನ ಕರುಣೆಯ ಜೀವವ ತುಂಬಿ ಅಳಿಸಿ ನಗುತ್ತಿದೆ. ಯಾರ ಕೈಲದೆ? ಅವನ ಕೈಲದೆ. ಹಾಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ, ಆತನ ಕರುಣೆಯ ಜೀವವ ತುಂಬಿ ಅಳಿಸಿ ನಗುತ್ತಿದೆ. ಆ ಕೈ ಸೋತರೆ ಬೊಂಬೆಯ ಕಥೆಯು ಕೊನೆಯಾಗುವುದೋ, ಅಯ್ಯೋ ಕೊನೆಯಾಗುವುದೋ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ. ಏನೇ ಬರಲಿ ಹೇಗೆ ಇರಲಿ ನಿನ್ನ ನಾಮವ ಅನುದಿನ ಭಜಿಸುವ ಭಕುತನ ನೀನು ಮರೆಯಬೇಡಯ್ಯ, ಸ್ವಾಮಿ ಮರೆಯಬೇಡಯ್ಯ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ. ಭಕ್ತಿ ಎಂಬುವ ಪುಷ್ಪವ ಚೆಲ್ಲಿ ನಿನ್ನ ನನುದಿನ ಅನುಗಾಲವು ನೀ ಎಡೆಬಿಡದೇನ ಧ್ಯಾನಿಪೇವಯ್ಯ. ಭಕ್ತಿ ಎಂಬುವ ಪುಷ್ಪವ ಚೆಲ್ಲಿ ನಿನ್ನ ನನುದಿನ ಅನುಗಾಲವು ನಾ ಎಡೆಬಿಡದೆ ನಿನ್ನ ಧ್ಯಾನಿಪೇವಯ್ಯ. ಕಾಯೋ ನಮ್ಮ ಕಾಕವಾಹನ ಗೋಪವೇಶ ಇಲ್ಲ, ಕಾಯೋ ನಮ್ಮ ಕಾಕವಾಹನ ಕೋಪವೇ ಕೈಯ ಸ್ವಾಮಿ ಕೋಪವೇ ಕೈಯ ಶ್ರೀ ಶನಿದೇವ ಕುಮಾರ ಶನಿದೇವರ ಬಾಲಕ್ಕೆ ಗೋವಿಂದ ಅಂದಾಗ ಯಾವ ಭಗವಂತ ತಾನು ಆ ಪಾಲ್ಗಡಲಲ್ಲಿ ಪೌಣಿಸಿದ್ದರೆ ಮಹಾಲಕ್ಷ್ಮಿ ಆ ಜಗನ್ಮಾತೆ ಲೋಕನಾಯಕಿ ಆ ನಾರಾಯಣ ನರಸಿ ಆ ಪತಿಯ ಪಾದ ತಲಗಡೆ ಕೂತ್ಕೊಂಡು ಆ ಪತಿ ಪಾದವನ್ನು ಒತ್ತುತ್ತಾ ಇದ್ದಾಳೆ, ಪತಿ ಪಾದ ಸೇವನೆ ಮಾಡ್ತಾ ಇದ್ದಾಳೆ. ಶ್ರೀಮನ್ನಾರಾಯಣನ ಪಾದವನ್ನು ಒತ್ತುತ್ತಾ ಇದ್ದರೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಹೇಳಿದ್ರೆ ಸ್ವಲ್ಪ ಇರ್ಸು ಮುರ್ಸು, ಓಹೋ ಒತ್ತಕ್ಕೆ ಹೋಗ್ಬಿಟ್ಟಿದ್ಲು. ಈ ದಾಸ ಹೇಳೋದೆಲ್ಲ ಬರೀ ಸುಲಭ.
ಅದೇ ಬರೀ ನಾ ಸುಳ್ಳು.
ಓ ಇನ್ನ ಬೇಕಾದ್ರೆ ಅದನ್ನೇ ಬೇರೆ ಥರ ಹೇಳಿ ಒಪ್ಕೋತಾರೆ. ಏನಂತ, ಯಾವ ಥರ? ಗಂಡನ ಕುತ್ತಿಗೆಯ ಇಸುಕ್ತಿದ್ಲಂತೆ ಎಂಟು ಅಂದ್ರೆ ಇರ್ಬೇಕು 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 ಇರ್ಬೇಕು. ಎಲ್ಲೋ ಸಂದೆಲೆ ತೂರಾಡ್ಕೊಂಡ್ ಬರ್ತಿದ್ದ ಇದ್ದವನೇ ಅದಕ್ಕೆ ಇಸ್ಕವಳೆ ತಪ್ಪೇನಿಲ್ಲ ಬಿಡು
ಇನ್ನೊಂದು ಪ್ರಶ್ನೆ ಇರುತ್ತವೆ.
ಅನ್ನುವಾಗ ಇಲ್ಲಿ ಮಹಾತಾಯಿ ಪಾದ ಸೇವೆ ಮಾಡುತ್ತಾ ಇದ್ದಾಳೆ. ಲೋಕ ಕಲ್ಯಾಣಕ್ಕೋ ಅಥವಾ ಜಗತ್ತಿನ ನಾರಿಯರಿಗೆ ಅದೊಂದು ಆದರ್ಶವಾಗಲಿ ಅಂತಲೋ, ಜಗತ್ತಿನ ಹೆಣ್ಣು ಮಕ್ಕಳಿಗೆ ಇದೊಂದು ಪಾಠವಾಗಲಿ ಅಂತಲೋ, ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ, ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ. ಸುಮ್ಮನಿರ್ಬೇಕು. ಸಾನುರಾಗದಿಂದ ಹರಿಯ ತಾನೇ ಸೇವಿಸಿ ಸುಖಿಸುತ್ತಿಗ, ಸಾನುರಾಗದಿಂದ ಹರಿಯ ತಾನೇ ಸೇವಿಸಿ ಸುಖಿಸುತ್ತಿಗಳು. ಏನು ಧನ್ಯಳೋ ಲಕುಮಿ ಎಂತ ಮಾನ್ಯಳೋ. ಬಲೆ ಬಲೆ. ಕೋಟಿ ಕೋಟಿ ನೃತ್ಯದಿರಲು, ಕೋಟಿ ಕೋಟಿ ನೃತ್ಯದಿರಲು ಆಟ ಕಾಂಬರನ ಸೇವೆ. ಕೋಟಿ ಕೋಟಿ ನೃತ್ಯದಿರಲು ಆಟ ಕಾಂಬರನ ತಾನೇ ಸೇವಿಸಿ ಸ್ತುತಿಸುತ್ತಿರಲು, ತಾನೇ ಸೇವಿಸಿ ಸ್ತುತಿಸುತ್ತಿರಲು, ಋಷಿಮುನಿಗಳು, ಯತಿಗಳು, ತಪಸ್ವಿಗಳು, ಜ್ಞಾನಿಗಳು, ಭಗವಂತನ ಪರಮ ಭಕ್ತರೆಲ್ಲರೂ ಆಕೆ ಹೇಳ್ತಾರೆ, ನಾವಿಷ್ಟೊಂದು ಕೋಟಿ ಜನ ಇದ್ದೀವಿ, ಆ ಭಾಗ್ಯ ನಮಗಿಲ್ಲವಲ್ಲ. ಆ ಮಹತಾಯಿ ಲಕ್ಷ್ಮೀದೇವಿ ಅವಳೊಬ್ಬಳೇ ಆ ಶ್ರೀಪತಿಯ ಪಾದವನ್ನು ಮುಟ್ಟಿ ಸೇವೆ ಮಾಡಿ ಧನ್ಯಳಾಗ್ತಾ ಇದ್ದಾಳೆ. ಎಲ್ಲರೂ ಕೊಂಡಾಡ್ತಾ ಇದ್ದಾರೆ. ಹೀಗಿರುವಾಗ ಆ ವೈಕುಂಠದ ಬಾಗಿಲನ್ನ ಕಾಯೋದಕ್ಕಿಬ್ಬರು ಕಾವಲುಗಾರಿದ್ರು, ಜಯ ವಿಜಯ. ಪರಮಾತ್ಮ ಕೂಗ್ತಾನೆ, ಜಯ ವಿಜಯರೇ ಮಹಾಸ್ವಾಮಿ, ಲೋಕ ಕಲ್ಯಾಣಾರ್ಥವಾಗಿ ನಾನು ಸ್ವಲ್ಪ ವಿಶ್ರಾಂತಿ ಪಡಿತೀನಿ, ಯಾರೇ ಬಂದರೂ ಒಳಗಡೆ ಬಿಡಬೇಡ, ಎಚ್ಚರ. ಅಪ್ಪಣೆ ಆಗೋದು. ಆಯ ಹಾಗೆ ಸ್ವಾಮಿ ಓಡೋಡಿ ಬಂದು ಆ ದ್ವಾರ ಬಾಗಿಲಲ್ಲಿ ನಿಂತಿದ್ದಾರೆ ಆ ಜಯ ವಿಜಯ ಅಂತಕ್ಕಂಥ ದ್ವಾರಪಾಲಕರು. ಇತ್ತ ಕಡೆ ಯಾವ ಅಶ್ವಿನಿ ಕುಮಾರ.